ನಿರ್ಮಲ ತುಂಗಭದ್ರಾ ಅಭಿಯಾನದ ಜಲ ಜನಜಾಗೃತಿ ಎರಡನೇ ಹಂತದ ಪಾದಯಾತ್ರೆಯ ಸಮಾರೋಪ ಸಮಾರಂಭ ಕೊಪ್ಪಳ ಜಿಲ್ಲೆಯ ಗಂಗಾವತಿಯಲ್ಲಿಂದು ನಡೆಯಿತು. ಈ ವೇಳೆ ನಾಗಭೂಷಣ ಶಿವಾಚಾರ್ಯ ಸ್ವಾಮೀಜಿ, ಶಾಸಕ ಜನಾರ್ದನ ರೆಡ್ಡಿ, ಮಾಜಿ ಶಾಸಕ ಮಹಿಮಾ ಪಟೇಲ್, ಮಾಜಿ ಸಂಸದ ಶಿವರಾಮೇಗೌಡ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಎರಡು ಹಂತದಲ್ಲಿ ಯಾತ್ರೆಯನ್ನು ಮುಗಿಸಿ ಸಮಾಜ ಮತ್ತು ರಾಜಕೀಯ ವ್ಯವಸ್ಥೆ ಇವು ಪಾದಯಾತ್ರೆಯಲ್ಲಿ ನಾವು ಏನೇನು ಕೇಳಿದೀವಿ, ಏನೇನು ಕಂಡು ನದಿಗಳು ನಾವು ಏನೋ ಮಾಡೋ ಪರಿಸ್ಥಿತಿ ಇಲ್ಲ. ಈ ಭೂಮಿ ಚಿಕಿತ್ಸೆಗೆ ಒಳಗಾಗಬೇಕಾದ ಅಗತ್ಯ ಇದೆ. 71 ನದಿಗಳು ಮಕ್ಕಳನ್ನ ಎಚ್ಚರಿಸ್ತಕ್ಕಂಥ ಪ್ಲಾಸ್ಟಿಕ್ ಬಳಕೆ.
ಬಳಿಕ ಜನಾರ್ದನ ರೆಡ್ಡಿ, ಒಳಚರಂಡಿಯ ನೀರು ತುಂಗಭದ್ರಾ ಜಲಾಶಯಕ್ಕೆ ಹೋಗುವುದನ್ನು ತಡೆಗಟ್ಟಲು ಸರಿಸುಮಾರು 100 ಕೋಟಿ ರೂಪಾಯಿ ವೆಚ್ಚದಲ್ಲಿ ನೀರು ಶುದ್ಧೀಕರಣ ಮಾಡಿ ಆ ನೀರನ್ನು ಗಂಗಾವತಿ ನಗರದ ಉದ್ಯಾನಕೊಳ್ಳುವ ಉದ್ದೇಶ ಇದೆ. ಕಲುಷಿತ ನೀರು ತುಂಗಭದ್ರಾ ನದಿಗೆ ಸೇರಿದಂತೆ ಎಲ್ಲರೂ ಜಾಗೃತಿ ವಹಿಸುವ ಅಗತ್ಯವಿದೆ. ತುಂಗಭದ್ರಾ ಜಲಾಶಯಕ್ಕೆ ಪ್ರಾಚೀನ ಹಿನ್ನೆಲೆ ಇದೆ, ಅದರ ಗೌರವಕ್ಕೆ ಧಕ್ಕೆ ಆಗದಂತೆ ನೋಡಿಕೊಳ್ಳಬೇಕಾಗಿದೆ ಎಂದರು.
ಅಂತ ಒಂದು ಶಬ್ದ ಇವತ್ತೇನು ನಮ್ಮ ಹಿರಿಯರು ಹೇಳಿದ್ದಾರೆ. ಅಂತ ಒಂದು ತುಂಗಾ ತೀರದಲ್ಲಿ ಹುಟ್ಟಿ ಬೆಳೆದಿರುವಂತ ನಾವು ಆ ತುಂಗಭದ್ರಾ ನದಿಯನ್ನ ನಾವು ಕಾಪಾಡ್ಕೋಬೇಕಾಗಿದೆ.
ಕಾರ್ಯಕ್ರಮದ ಆಯೋಜಕ ಬಸವರಾಜ್ ಪಾಟೀಲ, ನದಿಗಳು ವಿನಾಶದ ಅಂಚಿನಲ್ಲಿವೆ, ಅವುಗಳ ರಕ್ಷಣೆ ಅಗತ್ಯವಾಗಿದೆ. ಜಲಾಶಯಗಳ ಶುದ್ಧೀಕರಣ ಮಾಡುವ ಅಭಿಯಾನವನ್ನು 2020ರಲ್ಲಿ ಆರಂಭಿಸಲಾಯಿತು ಎಂದು ಹೇಳಿದರು.
ನದಿಗಳು ವಿನಾಶದ ಅಂಚಿನಲ್ಲಿದ್ದಾವೆ. ನಮ್ಮ ಕೃಷಿ ಕೂಡ ನಮ್ಮ ಗೊತ್ತಿಲ್ಲದ ಹಾಗೆ ನಮ್ಮ ವಿಷವನ್ನು ಊಟ ಮಾಡ್ತಾ ಇದ್ದೀವಿ.